ಭೀಮ್ ಧ್ವನಿ ನ್ಯೂಸ್ಗೆ ಸ್ವಾಗತ. ಅಹಿಂದ ಸಂಘಟನೆ ಬಾಗಲಕೋಟೆ ಜಿಲ್ಲಾ ಮಟ್ಟದ ಪದಾಧಿಕಾರಿಗಳ ಪದಗ್ರಹಣ ಮತ್ತು ಸಿದ್ದರಾಮಯ್ಯ ಅವರ ಹೆಸರಿನ ಮೇಲೆ ರಾಜ್ಯ ಮಟ್ಟದ ಅಹಿಂದ ರತ್ನ ಪ್ರಶಸ್ತಿ ಸಮಾರಂಭ ಪೂರ್ವಭಾವಿ ಸಭೆ ಪದಾಧಿಕಾರಿಗಳ ಪದಗ್ರಹಣ ಗದಗ, ಬೆಳಗಾವಿ, ಧಾರವಾಡ, ವಿಜಯಪುರ, ಬಾಗಲಕೋಟೆ ಎಲ್ಲ ಅಹಿಂದ ಸಂಘಟನೆಯ ಪದಾಧಿಕಾರಿಗಳು ಭಾಗವಹಿಸಿದರು. ಸಂಘಟನೆಯ ರಾಜ್ಯಾಧ್ಯಕ್ಷರು ಆದ ಶ್ರೀ ಪ್ರಭುಲಿಂಗ ದೊಡ್ಡಿನಿ ಇವರ ನೇತೃತ್ವದಲ್ಲಿ ಬಾಗಲಕೋಟೆ ಜಿಲ್ಲೆಯ ಎಲ್ಲ ಪದಾಧಿಕಾರಿಗಳಿಗೆ ಆಯ್ಕೆ ಹಾಗೂ ಆದೇಶ ಹಾಗೂ ಪ್ರಮಾಣ ಪತ್ರವನ್ನು ಕೊಟ್ಟು ಪದಗ್ರಹಣ ಮಾಡಲಾಗಿದೆ. ಇದೇ ಸಮಾರಂಭದಲ್ಲಿ ರಾಜ್ಯಾಧ್ಯಕ್ಷರು ಆದ ಪ್ರಭುಲಿಂಗ ದೊಡ್ಡಿನಿ ಅವರನ್ನ ನೂತನವಾಗಿ ಆಯ್ಕೆಯಾದ ಪದಗ್ರಹಣ ಸ್ವೀಕರಿಸಿದ ರಾಜ್ಯ ಉಪಾಧ್ಯಕ್ಷರು ಆದ ಶೇಖರ್ ವಾಯಿ ಕಾಖಂಡಕಿ ಅವರು ಸನ್ಮಾನಿಸಿದರು. ರಾಜ್ಯ ಪ್ರಧಾನ ಕಾರ್ಯದರ್ಶಿ ಕೆ ತಿಮ್ಮಪ್ಪ, ಬಾಗಲಕೋಟೆ ಜಿಲ್ಲಾಧ್ಯಕ್ಷರು ಆದ ಎಸ್ಎಚ್ ತೆಕ್ಕಿನವರ್ ಸಭೆಯ ಘನ ಅಧ್ಯಕ್ಷತೆಯನ್ನು ವಹಿಸಿಕೊಂಡಿದ್ದರು. ರಾಜ್ಯ ಉಪಾಧ್ಯಕ್ಷರು ಆದ ರಾಜು ಕಂಬಾಗಿ, ಶೇಖರ್ ಕಾಖಂಡಕಿ, ಸಂಘಟನಾ ಕಾರ್ಯದರ್ಶಿ ವಿಠಲ್ ಗೌಡ ಬಿರಾದರ್, ಕಲ್ಯಾಣ ವಿಭಾಗದ ಅಧ್ಯಕ್ಷರು. ಮತ್ತೆ ಈ ಒಂದು ಪದಗ್ರಹಣ ಕಾರ್ಯಕ್ರಮದಲ್ಲಿ ವಿವಿಧ ಜಿಲ್ಲೆಯ ಜಿಲ್ಲಾಧ್ಯಕ್ಷರು ಮತ್ತು ರಾಜ್ಯದ ವಿವಿಧ ಪದಾಧಿಕಾರಿಗಳು ಹಾಗೂ ಬಾಗಲಕೋಟೆಯ ಜಿಲ್ಲೆಯ ಸಮಸ್ತ ಎಲ್ಲ ಪದಾಧಿಕಾರಿಗಳು ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು.
ಜೆಡ್ ಪಿ ಟಿ ಪಿ ಫೈಟ್ ಮಾಡೋರು ಅವೇನು ಭಾಳ ಸಕ್ಸಸ್ ಆಗಲಿಲ್ಲ. ಇದೆಲ್ಲರಿಗೂ ಗೊತ್ತ ವಿಷಯ. ಅಲ್ಲಿಂದ ಎರಡ್ ಸಾವಿರ ಆರೊಳಗ ಸಾಹೇಬರು ಕಾಂಗ್ರೆಸ್ ಪ್ರವೇಶ ಮಾಡಿದ್ರು. ಆ ಟೈಮ್ಗ ಪ್ರವೇಶ ಆದ್ಮೇಲೆ ಐದು ಅಲ್ಲಿಗೆ ಕ್ಲೋಸ್ ಆಯ್ತು. ಎರಡ್ ಸಾವಿರ ಮೂರಿಂದ ಎರಡ್ ಸಾವಿರ ಆರವರೆಗೂ ಸಾಹೇಬರು ಅನೇಕ ಠಿಕಾಣಿ ಐದು ಸಮಾವೇಶ ಮಾಡಿ ಒಂದು ಒಳ್ಳೆಯ ಶಕ್ತಿ ತುಂಬೋ ಪ್ರಯತ್ನ ಮಾಡಿದ್ರು. ಸಾಹೇಬರು ಕಾಂಗ್ರೆಸ್ ಹೋದ ಮೇಲೆ ಅಲ್ಲಿಂದ ಎರಡ್ ಸಾವಿರ ಆರರಿಂದ ಎರಡ್ ಸಾವಿರ ಇಪ್ಪತ್ತೊಂದರವರೆಗೂ ಎಲ್ಲಿ ಐದು ಧ್ವನಿ ಎತ್ತಿದ್ದು ನನಗಂತ ಕಂಡಿಲ್ಲ. ನಿಮಗೆ ಯಾರ ಕಂಡ್ರು ನೀವು ನಮಗೆ ಹೇಳಬಹುದು. ನನ್ನ ಸಂಕಲ್ಪ ಬಂತು, ಈ ಸಾಹೇಬ್ ಮಾಡಿದಂತ ಸಂಘಟನೆ ಮತ್ ನಾವು ಪುನರ್ಜನ್ಮ ನಾವು ತುಂಬೋದು ಏನೋ ಈ ಈ ವಿಚಾರದಿಂದ.
ಸಮರ್ಥವಾಗಿ ಅದನ್ನ ಮೇಲೆತ್ತೋಣ ಅನ್ನುವಂಥ ಮಾತನ್ನ ಸರ್ ನಾವು ಪದಾಧಿಕಾರಿಗಳ ಜೊತೆ ಚರ್ಚಿಸಿದ್ದೀವಿ. ಅದೇ ತೆರನಾಗಿ ಇವತ್ತು ಇದು ಬಹಳ ಸಮಯ, ಕಡಿಮೆ ಸಮಯದಲ್ಲಿ ಇಷ್ಟು ಜನ ಸೇರಿದ್ದೀವಿ ಅಂತಂದ್ರೆ ಇದಕ್ಕೆ ಧರ್ಮು ಅನ್ನುವಂಥ ಕಾರ್ಯದರ್ಶಿದು ಕೂಡ ಪೂರ್ವಭಾವಿಯಾಗಿ ಕೆಲಸ ಇದೆ. ನಮ್ಮ ತೆಕ್ಕಣ್ಣವ್ರ ಸರ್ ಸಹಕಾರ ಅವನಿಗಿದೆ. ನಮಗೂ ನಿನ್ನೆ ಮನೆಗೆ ಬಂದ್ರು ಸಾಯಂಕಾಲ, ನಿಮ್ಮ ಪಂಚ ಗ್ಯಾರಂಟಿ ಯೋಜನೆಗಳದ್ದು ಒಂದು ಇದು ಬಾಗಲ ಇಳಕಲ್ ತಾಲೂಕಿನಲ್ಲಿ ಸಭೆ ಇತ್ತು. ಆ ಸಭೆಯಲ್ಲಿ ಪಾಲ್ಗೊಂಡು ಮನೆಗೆ ಬಂದು, ಬನ್ನಿ ಮೇಡಮ್, ನಾಳೆ ಕಾರ್ಯಕ್ರಮ ಆಯೋಜನೆ ಮಾಡ್ತಾ ಇದ್ದೀವಿ, ದೊಡ್ಡ ಸರ್ ಬರ್ತಾ ಇದ್ದಾರೆ ಅಂತ. ನಂದು ಸ್ವಲ್ಪ ಕಲ್ಪನೆ ಹೋಯ್ತು, ನಾಳೆ ಅಂತ ತಿಳ್ಕೊಂಡ್ಬಿಟ್ಟೆ ನಾನು. ಸೋಮವಾರ ತಾರೀಕು ಹದಿಮೂರು ಸೋಮವಾರ ಅಂತ ತಿಳ್ಕೊಂಡು ಮಿಸ್ಟೇಕ್ ಮಾಡ್ಕೊಂಡ್ಬಿಟ್ಟೆ. ಮಿಸ್ಟೇಕ್ ಮಾಡ್ಕೊಂಡು.
ನಮಸ್ಕಾರ. ಇವತ್ತು ಬಾಗಲಕೋಟೆಯಲ್ಲಿ ಅಹಿಂದ ಸಂಘಟನೆಯ ಜಿಲ್ಲಾ ಅಧಿ ಜಿಲ್ಲಾ ಪದಾಧಿಕಾರಿಗಳ ಪದಗ್ರಹಣವನ್ನು ಆಯ್ಕೆ ಮಾಡಿದ್ದಾರೆ. ಇವತ್ತು ನಮ್ಮೊಂದಿಗೆ ಆ, ರಾಜ್ಯಾಧ್ಯಕ್ಷರಾದ ಪ್ರಭುಲಿಂಗ ಆ, ಅವರು ಕೂಡಿದ್ದಾರೆ ಹಾಗೂ ಜಿಲ್ಲಾಧ್ಯಕ್ಷರು ಎಲ್ಲರಲ್ಲಿ ಕೂಡಿದ್ದಾರೆ. ಬನ್ನಿ, ಅವರ ಜೊತೆ ಅಹಿಂದ ಸಂಘಟನೆಯ ಬಗ್ಗೆ ಕುರಿತು ಮಾತಾಡೋಣ.
ನಮಸ್ಕಾರ.
ಅಹಿಂದ ಸಂಘಟನೆ ಬಗ್ಗೆ ಎರಡು ಮಾತು.
ನಮ್ಮ ಅಹಿಂದ ಸಂಘಟನೆ ಈಗಾಗಲೇ ರಾಷ್ಟ್ರ ತುಂಬ ಚೆನ್ನಾಗಿ ಓಡ್ತಾ ಇದೆ. ನಮ್ಮ ಸಾಹೇಬ್ ಹುಟ್ಟಾಕದಂಥ ಅಹಿಂದ ಸಂಘಟನೆ ಇದೆ. ಈಗಾಗಲೇ ಮೂವತ್ತೊಂದು ಜಿಲ್ಲೆಯಲ್ಲಿ, ಎಲ್ಲ ತಾಲೂಕಲ್ಲಿ, ಜಿಲ್ಲೆಯಲ್ಲಿ ಒಳ್ಳೆ ರೀತಿ ಅಹಿಂದ ಮಾಡ್ತಾ ಇದ್ದೀವಿ. ಯಾಕಂದ್ರೆ ಇಡೀ ರಾಜ್ಯ ಒಳಗೆ ಎಂಬತ್ತು ಪರ್ಸೆಂಟ್ ಅಹಿಂದ ಇದ್ರೂ ನಮಗೆ ನ್ಯಾಯ ಸಿಗ್ತಾ ಇಲ್ಲ. ನಮ್ಮ ನ್ಯಾಯಕ್ಕಾಗಿ ಒಂದು ಅಹಿಂದ ಸಂಘಟನೆ ಪ್ರಭ ಬಲಪಡಿಸ್ತಾ ಇದ್ದೀವಿ. ಮತ್ತು ಈಗಾಗಲೇ ನಾವು ಈಗ ಸಾಹೇಬ್ರ ಹೆಸರ ಮೇಲೆ ಒಂದು ಅಹಿಂದ ರತ್ನ ಪ್ರಶಸ್ತಿ ಕೊಡ್ತಾ ಇದ್ದೀವಿ.
ಎಲ್ಲರೂ ಕೂಡಿ ಅಹಿಂದ ಸಂಘಟನೆಯಿಂದ ನೀವು ಇದು ಮಾಡ್ತಾ ಇದ್ದೀರಿ, ಸರ್ಕಾರ ಒಂದು ಸಂಘಟನೆಯನ್ನು ರಚನೆ ಮಾಡ್ತಿದ್ದೀರಾ, ಇದರಿಂದ ಜನರಿಗೆ ಏನು ಉದ್ದೇಶ ಕೊಡ್ತೀರಿ?
ಈ ಅಹಿಂದ ಸಂಘಟನೆ ಮಾಡೋದ್ರಿಂದ ಎಲ್ಲ ಅಹಿಂದ ಜನರಿಗೆ ಒಂದು ಒಂದು ಸಾಮಾಜಿಕ ನ್ಯಾಯ ಕೊಡ್ತಾ ಇದ್ದೀವಿ. ಸಾಮಾಜಿಕ ನ್ಯಾಯ ಕೊಡುವುದು ಮತ್ತು ಅಹಿಂದ ಶಕ್ತಿ ತುಂಬಿ ಅವರಿಗೆ ಒಂದು ಬಲಪಡಿಸ್ತಾ ಇದ್ದೀವಿ.
ಮತ್ತೆ ಎಲ್ಲರೂ ನಿಮ್ಮ ಪದಾಧಿಕಾರಿಗಳು ಏನು ಹೇಳ್ತಾರೆ?
ಪದಾಧಿಕಾರಿಗಳು ತಮ್ಮ ತಮ್ಮ ಕ್ಷೇತ್ರ ಒಳಗೆ ಒಂದು ಒಳ್ಳೆ ರೀತಿಯಿಂದ ಅಹಿಂದ ಒಗ್ಗೂಡಿಸಬೇಕು, ಒಂದು ಶಕ್ತಿ ತಯಾರು ಮಾಡಬೇಕು. ಮುಂದಿನ ದಿನಗಳಲ್ಲಿ ಅವರು ಒಂದು ಬಲಿಷ್ಠಾಗಿ ಒಂದು ಸಾಮಾಜಿಕವಾಗಿ ಬೆಳೀಬೇಕಂತ ನಮ್ಮ ಆಸೆ.
ಶಾಸಕರು ಸಹ ಇಲ್ಲಿ ಆಯ್ಕೆಯಾಗಿ ಬರುವುದು ಒಂದು ಬಹಳ ವಿಶೇಷ. ಬಹಳ ವಿಶೇಷವಾಗಿ ಹಿಂದುಳಿದ ವರ್ಗದಿಂದ ಎರಡು ಕ್ಷೇತ್ರಗಳನ್ನು ಮೀಸಲಾಗಿಟ್ಟಿದ್ದಾರೆ. ಆಮೇಲೆ ಮೇಲ್ವರ್ಗದವ್ರಿಗೂ ಮೀಸಲಿದ್ದಾವೆ, ಎಸ್ ಸಿ ಅವರಿಗೂ ಮೀಸಲಿದೆ. ಎಲ್ಲರಿಗೂ ಸರಿಸಮಾನವಾಗಿ ಬಾಗಲಕೋಟೆ ಜಿಲ್ಲೆಯಲ್ಲಿ ಇಲ್ಲಿ ಅಹಿಂದ ಸಂಘಟನೆಯ ಒಂದು ಸಂಘಟನೆ ಮಾಡೋದ್ರ ಮೂಲಕ ಎಲ್ಲ ಜನರಿಗೂ ಸಹಾಯ ಮಾಡೋದ್ರ ಮೂಲಕ ನಾವು ಮೇಲಕ್ಕೆ ಬೆಳೆಯುವಂಥ ಕೆಲಸವನ್ನು ಮುಂದಿನ ದಿನಮಾನಗಳಲ್ಲಿ ಬಾಗಲಕೋಟೆ ಜಿಲ್ಲೆಯಲ್ಲಿ ಮಾಡಬೇಕು ಅನ್ನೋ ದೃಷ್ಟಿಯಿಂದ ಅಹಿಂದ ಸಂಘಟನೆಯನ್ನು ಬಲಪಡಿಸೋಕೆ ನಾವು ಪ್ರಯತ್ನವನ್ನು ಮಾಡ್ತಾ ಇದ್ದೀವಿ. ಅಹಿಂದ ಸಂಘಟನೆಯಲ್ಲಿರುವಂಥ ನಾಯಕರೇ ಆಗಿರ್ಬೋದು, ಅಹಿಂದ ಸಂಘಟನೆಯಲ್ಲಿರುವಂಥ ರಾಜಕೀಯ ಮುಖಂಡರಾಗಿರ್ಬೋದು, ಇದು ಅಲ್ಪಸಂಖ್ಯಾತ, ಹಿಂದುಳಿದ ಮತ್ತು ದಲಿತ ಸಮುದಾಯದ ಯಾವುದೇ ರಾಜಕೀಯ ನಾಯಕರಿಗೆ ಅನ್ಯಾಯವಾದಾಗ ಈ ಸಂಘಟನೆ ಅವರ ಬೆಂಬಲಿಗೆ ನಿಂತು ಅವರಿಗೆ ಸಹಕಾರ ನೀಡುವ ಮೂಲಕ ಅವರ ರಾಜಕೀಯ ಭವಿಷ್ಯವನ್ನು ರೂಪಿಸೋದಕ್ಕೆ ನಾ ಅಹಿಂದ ಸಂಘಟನೆ ಬಾಗಲಕೋಟೆ ಜಿಲ್ಲೆ ನಿರಂತರವಾಗಿ ನಾವು ಪ್ರಯತ್ನ ಮಾಡ್ತೀವಿ ಅನ್ನೋಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತೀನಿ. ಎಲ್ಲರಿಗೂ ಧನ್ಯವಾದಗಳು.
ನಾನು ರಾಜು ಕುಂಬಾಗಿ ಅಂತೇಳಿ ಅಹಿಂದ ರಾಜ್ಯ ಉಪಾಧ್ಯಕ್ಷನಾಗಿ ತಮ್ಮ ಮುಂದೆ ವಿಷಯ ವ್ಯಕ್ತಪಡಿಸ್ತಾ ಇದ್ದೀನಿ. ಏನಪ್ಪಾ ಅಂತಂದ್ರೆ, ಇವತ್ತಿನ ದಿನಮಾನಗಳಲ್ಲಿ ಅಹಿಂದ ಓಟುಗಳನ್ನು ತೆಗೆದುಕೊಂಡು ರಾಜಕೀಯವಾಗಿ ಉತ್ತುನ್ನತ ಸ್ಥಾನದಲ್ಲಿರುವಂಥ ಕೆಲವೊಂದು ಉಸ್ತುವಾ ಉಸ್ತುವಾರಿ ಮಂತ್ರಿಗಳಾಗಲಿ, ಎಮ್ ಎಲ್ ಎಗಳಾಗಲಿ ಒಳ್ಳೆ ಅಹಿಂದ ಕಡೆ ನೋಡ್ತಾ ಇಲ್ಲ. ಇದೇ ಥರ ತಾವು ತಮ್ಮ ಚಾಳಿಯನ್ನೇ ಮುಂದುವರಿಸಿದ್ದೇ ಆದರೆ ಮುಂದಿನ ದಿನಮಾನಗಳಲ್ಲಿ ಅಹಿಂದ ಓಟುಗಳು ತಮಗೆ ಸಿಗಲ್ಲ. ಯಾಕೆ ಸಿಗಲ್ಲ ಅಂದರೆ, ಇವತ್ತಿನ ದಿನ ನೀವು ನಮ್ಮನ್ನು ಸ್ಪಂದಿಸ್ತಾ ಇಲ್ಲ, ಯಾವುದೇ ಒಂದು ಅನುಕೂಲತೆಯನ್ನು ಅನಾನುಕೂಲತೆಯನ್ನು ತಾವು ಸ್ವೀಕಾರ ಮಾಡ್ತಾ ಇಲ್ಲ, ಯಾರಿಗೆ ಹೆಲ್ಪ್ ಮಾಡ್ತಾ ಇಲ್ಲ. ಅಧಿಕಾರ ಒಂದೇ ತಮ್ಮ ಗುರಿಯಾಗಿಟ್ಟುಕೊಂಡು ತಮ್ಮ ಆಜುಬಾಜು ಇದ್ದವರನ್ನ, ತಮಗೆ ಅನುಕೂಲ ತಕ್ಕಂಥವ್ರನ್ನ ಮಾತ್ರ ಬೆಳೆಸ್ತಾ ಇದ್ದೀರಿ. ಮಾತ್ರ ಸಿದ್ದರಾಮಯ್ಯ ಸಾಹೇಬರನ್ನ ಹೆಸರು ತಗೊಂಡು ತಾವು ಅಧಿಕಾರಕ್ಕೆ ಬಂದಿರಿ, ಸಾಮಾನ್ಯ ಜನರ ಓಟ್ ತಗೊಂಡಿದ್ದೀರಿ, ತಾವೆಲ್ಲ ಮೇಲ್ವರ್ಗದವರಿಗೆ ಸಪೋರ್ಟ್ ಮಾಡ್ತಾ ಇದ್ದೀರಿ. ಈ ಥರ ನೀವು ಮಾಡಿದ್ದೇ ಆದ್ರೆ ಮುಂದಿನ ದಿನಮಾನಗಳಲ್ಲಿ ನಿಮಗೆ ಅಹಿಂದ ಮತಗಳು ಸಿಗಲ್ಲ. ಸ್ಪಷ್ಟವಾಗಿ ನಾವು ಇದನ್ನು ಸ್ಪಷ್ಟೀಕರಣ ಕೊಡ್ತೀವಿ ತಮಗ. ನೀವು ಅದೇ ತೆರನಾಗಿ ನಮ್ಮನ್ನು ಅಲ್ಲಗಳೆದರೆ, ನಮ್ಮನ್ನು ನೆಗ್ಲೆಕ್ಟ್ ಮಾಡಿದರೆ ಮುಂದಿನ ದಿನಮಾನಗಳಲ್ಲಿ ನೀವು ಅಧಿಕಾರದಲ್ಲಿರಲ್ಲ. ಹೊಸಬರಿಗೆ ಅವಕಾಶ ಮಾಡಿಕೊಡುವಂಥ ವ್ಯವಸ್ಥೆಯನ್ನು ತಾವು ಖುದ್ದಾಗಿ ನೀವೇ ಮಾಡ್ಕೋತೀರ ಅಂತ ಹೇಳ್ತಾ ನಾನು ಈ ಈ ಮುಖಾಂತರ ತಮ್ಮ ಮಾಧ್ಯಮದ ಮಿತ್ರರ ಮುಖಾಂತರ ತಮಗೆ ಎಚ್ಚರಿಕೆ ಗಂಟೆಯನ್ನು ಇವತ್ತಿನ ದಿನ ಬಾಗಲಕೋಟೆ ಜಿಲ್ಲೆಯಲ್ಲಿ ನಾನು ಕೊಡ್ತಾ ಇದ್ದೀನಿ. ತಾವು ಇದನ್ನು ಅರಿತುಕೊಂಡು ಮುಂದಿನ ದಿನಮಾನಗಳಲ್ಲಿ ಅಹಿಂದ ಮತಗಳ ವ್ಯಕ್ತಿಗಳು ಯಾರೇ ಇದ್ದರು, ಲೀಡರ್ಗಳಿದ್ದರು, ಅವರ ಕೆಲಸ ಕಾರ್ಯಗಳನ್ನು ಸರಳವಾಗಿ ಮಾಡಬೇಕು, ಅವರಿಗೆ ಟೆಂಡರ್ ವರ್ಕ್ ಕೊಡಬೇಕು, ಅವರಿಗೆ ಅನಾನುಕೂಲತೆಯನ್ನು ತಾವು ಆಲಿಸಬೇಕು. ಇಲ್ಲದೇ ಆದರೆ ಅವರು ಮುಂದಿನ ದಿನಮಾನಗಳಲ್ಲಿ ಅವ್ರ ಮುಖಾಂತರ ಮತ್ತೊಬ್ಬರನ್ನು ನಾವು ಆರಿಸ್ತರುವಂಥ ಪ್ರಯತ್ನ ಮಾಡ್ತೀವಿ, ತಾವು ಅರಿತುಕೊಳ್ಬೇಕಂತ ಹೇಳ್ತಾ ಮತ್ತೊಮ್ಮೆ ಮತ್ತೊಮ್ಮೆ ಹೇಳ್- ಹೇಳ್ತೀನಿ, ತಾವು ಇವತ್ತಿನ ದಿನದಲ್ಲೇ ಜಾಗೃತರಾಗಬೇಕು. ಇಲ್ಲಪ್ಪ ಅಂತಂದ್ರೆ ಸಿದ್ದರಾಮಯ್ಯನ ಹೆಸರು ಕೇಳ್ಕೊಂಡ್ ಬಂದ್ರೆ ಮುಂದೆ ಅಹಿಂದ ಅವ್ರು ಸಪೋರ್ಟ್ ಮಾಡಿದ್ರೆ ನಿಮಗೆ ನಾವು ಓಟ್ ಹಾಕಲ್ಲ. ನಾವು ಸ್ಪಷ್ಟಪಡಿಸ್ತೀವಿ ಇವತ್ತಿನ ದಿನ. ಏನ್ರಿ ಸ್ವಲ್ಪ ಅರ್ಥ ಮಾಡ್ಕೊಡ್ರಿ ರಾಜಕಾರಣಿಗಳು. ಯಾಕಂದ್ರೆ ಕೆಲವೊಂದು ಅಧಿಕಾರಿಗಳು, ಕೆಲ ಕೆಲವೊಂದು ಜಿಲ್ಲೆಗಳು ಎಲ್ಲ ಅಹಿಂದ ವರ್ಗದವ್ರನ್ನ ಪರಿಗಣಿಸ್ತಾ ಇದ್ದೀರಿ ಅಂತ ಹೇಳ್ತಾ ಇವತ್ತಿನ ದಿನ ತಮ್ಮ ಮುಖಾಂತರ ವ್ಯಕ್ತಪಡಿಸ್ತೇನೆ.
ತಮ್ಮ ಹೆಸರು?
ರಾಜು ಕಂಬಾಗಿ, ಅಹಿಂದ ರಾಜ್ಯ ಉಪಾಧ್ಯಕ್ಷರು.